ಏನೋ ಗಲತ್ತು ಮಾಡಿದಲ್ಲ ಯಪ್ಪ, ಏನೋ ಆಗ್ಯದ ತಿಳ್ಕೊಂಡು ಕೂಸನ್ನು ಎತ್ಕೊಂಡು ಓಡೋಡಿ ಅಣ್ಣನ ಮನೆಗೆ ಬಂದ.
ಹೌದು. ಹಾ. ತಮ್ಮ.
ಮಗನೇ ಎಲ್ಲಿ ಹಾಡು ಮಗನೇ, ಅಣ್ಣ ಗಲತ್ತು ಮಾಡಿದಲ್ಲ ಯಪ್ಪ, ನನ್ನ ಕೈಯಾರ ಇಸ ಕೊಟ್ಟು ನಿನ್ನ ಜೀವ ಹೊಡೆದಲ್ಲೋ ಅಣ್ಣ.
ಹಾ ಹಾ. ಹೌದು. ಹೌದು.
ನಾ ಯಾವಕ್ಕಿರ್ಬೇಕು ಭೂಮಿ ಮ್ಯಾಗ, ನಾ ಇರುದಿಲ್ಲ, ನಾನು ಬರ್ತೀನಿ ಅಂತ ಹೇಳಿ ಉಳಿದ ಇಸ ಆ ತಮ್ಮ ತಿಂದು ಅಣ್ಣನ ತೆಕ್ಕಿ ಬಡದು ಪ್ರಾಣ ಬಿಟ್ಟ ಬಂಧುಗಳು.
ಹಾ. ತಮ್ಮ. ಹೌದು ಹೌದು.
ಯಾಕಪ್ಪ ಅಂತಂದ್ರ ಬಡತನ ಅನ್ನೋದು ಬಹಳ ಕೆಟ್ಟದ.
ಏನಾಯ್ತು ಯಪ್ಪ? ಹೆಂಗದ?
ಹೆಂಗದ ನೋಡ್ರಿ.
ಹಾ.
ಅಣ್ಣ ತಮ್ಮರು ಆಡಿನ ಮಲಿಯಂಗ ಜೋಡಾಗಿ ಇದ್ರು.
ಹೌದು.
6-7 ವರ್ಷದ ತಮ್ಮ, 10-12 ವರ್ಷದ ಅಣ್ಣ.
ಹಾ ಹಾ. ಹೌದು.
ಬಡತನ ಪರಿಸ್ಥಿತಿ ಅದ.
ಹಾ ಹಾ.
ಕರೆ ಅವರು ಸಣ್ಣವರು ಇರ್ಲಕ್ಕಾಗಿ ತಾಯಿ ತಂದೆ ತೀರ್ಕೊಂಡಿದ್ರು.
ಹೌದು.
ನೋಡ್ರಿ ಹೆಂಗದ ಹೊತ್ತ.
ಹಾ ಹಾ. ಏನಾಯ್ತು ಮುಂದ?
ದಿನಾನು ಒಂದು ಹೊಲಕ್ಕ ಕೂಲಿ ಕೆಲ್ಸಕ್ಕೆ ಹೊಕ್ಕಿದ್ದ 10-12 ವರ್ಷದ ಮಗ ಅಣ್ಣ.
ಹೌದು ಅಣ್ಣ. ಹೌದು.
ಕೂಲಿ ಕೆಲಸ ಮಾಡ್ಕೊಂಡು ಬಂದ್ರೆ
ಅವ್ರು ಹೊಟ್ಟೆ ತುಂಬುತ್ತಿತ್ತು,
ಹೊಟ್ಟೆ ತುಂಬುತ್ತಿತ್ತು, ಇಲ್ಲಿ ಕಂದ್ರ ಇಲ್ಲ.
ಹೌದು, ಅಟ್ಟು ಬರ್ತಾನಿತ್ತು.
ಬಹಳ ಕೆಟ್ಟ ಬಡತಾನ.
ಹೌದು.
ಹಿಂಗ ಆ ತಮ್ಮಗ ಬುದ್ಧಿ ಹೇಳ್ತಿದ್ದ, ಯಪ್ಪ ನೀ ಮನ್ಯಾಗಿರು, ಹೊರಗೆ ಎಲ್ಲಿ ಅಡ್ಡಾಡಬೇಡ.
ಹಾ. ಹೌದು. ಹಾ ಹಾ.
ತಮ್ಮಗ ಮನ್ಯಾಗಿಟ್ಟು ತಾ ಕೂಲಿ ಕೆಲಸಕ್ಕೆ ಹೋಗ್ತಿದ್ದ.
ಹೊಲಕ್ಕೆ ಹೋಗ್ತಿದ್ದ ದಿನ. ಒಂದಿನ ಏನಾಯ್ತು?
ಏನಾಗಿತ್ತು ಒಂದಿನ ಅನಪ್ಪ ಅಂತಂದ್ರ, ಬ್ಯಾಸಗೆ ಬಿಸಿಲಿನೊಳಗ ಗೌಡ್ರು ಹೊಲದಾಗ ಗಳೆ ಹೊಡಿತಿದ್ದ ಅಣ್ಣಿತ್ತಾವ.
ಹಾ. ಹೌದು. ಹೌದು.
ತಮ್ಮ ಮನೆಯಾಗ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡ್ದ?
ಅಣ್ಣನ ಜೋಡಿ ಹೋಗ್ಬೇಕಂತ ತಿಳ್ಕೊಂಡು ಅಣ್ಣ ಇದ್ದಲ್ಲಿ ಹೊಲಕ್ಕೆ ಹೋದ.
ಹೌದು. ಅಣ್ಣನ ಬೆನ್ನತ್ತಿ ಹೊಲಕ್ಕೆ ಹೋದ. ಹಾ.
ಗಳೆ ನಡೆದಿತ್ತು.
ಹೌದು.
ತಮ್ಮ ನೆಳ್ಳಾಗ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡ್ದ?
ಅಣ್ಣನ ಹಿಂದಿಂದ ಗಳೆದ ಹಿಂದಿಂದ ಬಿಸಿಲಿನೊಳಗ ಅಡ್ಡಾಡ್ಲಕತ್ತ.
ಅಡ್ಡಾಡಕ್ ಹತ್ತ. ಹೌದು. ಅವಾಗ ಏನಾಯ್ತು?
ಅಣ್ಣನ ಕೆಟ್ಟ ಅನಸ್ತು, ನಮ್ಮ ತಮ್ಮನ
ಹಾ ಹಾ. ಹೌದು.
ಹಳ್ಳಿಲಿ ಹಾಲು ಹಾಕಿ ಬಳ್ಳಿಲಿ ಬೆಣ್ಣಿ ತಿನ್ನಿಸೀನಿ, ನನ್ನ ತಮ್ಮನ ದೊಡ್ಡವನು ಮಾಡಾಕತ್ತೀನಿ, ನಮ್ಮವ್ವ ನಮ್ಮ ಅಪ್ಪಿಲ್ಲ ತೀರ್ಕೊಂಡು ಹೋಗ್ಯಾರ, ಇವತ್ತು ನಮ್ಮ ತಮ್ಮಗ ಅಣ್ಣನು ನಾನೇ, ತಾಯಿನೂ ನಾನೇ, ತಂದಿನೂ ನಾನೇ.
ಹೌದು. ತಾಯಿ ತಂದೆ ಇಲ್ಲ, ಹಾ ನಾನೇ. ಹೌದು ಹೌದು.
ನನ್ನ ತಮ್ಮಗ ಕಾಲು ಸುಡ್ತಾವತ್ತೇಳಿ ಅವಾಗ ತಮ್ಮಗ ಒದರತನ, ತಮ್ಮ ನೀ ಯಾಕೆ ಬರ್ತೀವೋ ನನ್ನ ಹಿಂದ, ನಳ್ಳಿ ಕುಂದು ಹೋಗುವತ್ತು ಬದರ್ಸ್ದ.
ಹಾ ಹಾ. ಹೌದು. ಹಾ. ಹೌದು.
ಅವಾಗೂ ಕೇಳಿಲ್ಲ ತಮ್ಮ, ಬಿಸಿಲಿನೊಳಗ ಅಡ್ಡಾಡ್ಲಕತ್ತ.
ಹಾ.
ವಿಚಾರ ಮಾಡ್ದ ಅಣ್ಣ, ಹಿಂಗಾದ್ರೆ ನನ್ನ ತಮ್ಮ ನನ್ನಂಗ
ಏನ್ ಮಾಡ್ದ?
ಹಾ, ಹೊಲಮನಿ ಒಳಗೆ ದುಡಿದಾಗ್ತದ, ಹೈರಾಣ ಆಗ್ತಾನ,
ದುಡಿದಾಗ್ತದ, ಹೈರಾಣ ಆಗ್ತಾನ.
ಹಾ.
ನನ್ನ ತಮ್ಮ ಹೊಲಮನಿ ಒಳಗ ದುಡಿದು ಬ್ಯಾಡ, ನನ್ನ ತಮ್ಮ ಸಾಲಿ ಕಲಿಬೇಕು, ನೆಳ್ಳಾಗಿರ್ಬೇಕು ಅಂತ ಹೇಳಿ ವಿಚಾರ ಮಾಡಿ ತಗೊಂಡು ಬಂದ ತಮ್ಮನ ಸಾಲಿಗೆ ಹಚ್ಚದ.
ಹಾ. ಹೌದು, ಏನ್ ಮಾಡ್ದ? ಹೌದು.
ಸಾಲಿ ಕಲಿತಿದ್ದ ತಮ್ಮ.
ಹಾ ಹಾ.
ಸಾಲಿ ಬಹಳ ಆಯ್ತು, ಸಾಲಿ ಒಳಗ ಸರ್ವಿಸ್ ಬಹಳ ಆಯ್ತು.
ಹೌದು, ಬಾಳ ಶಾಣೆ ಆದ.
ತಮ್ಮ ಶಾಣೆ ಆದ ಸಾಲಿ ಒಳಗ.
ಹಾ, ಮುಂದೆ ಏನಾಯ್ತು?
ತಮ್ಮಗ ನೌಕರಿ ಬರುವಂತ ಟೈಮ್ ಬಂತು.
ಹೌದು.
ಅವಾಗ ಬಂದ ಅಣ್ಣಗ ತನಗಣ್ಣ, ಇವತ್ತು ಭಗವಂತ ಬೀರ್ ದೇವ್ರ ಮಾಳಿಂಗರಾಯ ನಮಗ ಕಣ್ಣು ತೆರೆದಾನ ಅಣ್ಣ, ಆ ಸಾಲಿ ಒಳಗೆ ಎಲ್ಲಾನು ಪಾಸ್ ಆಗ್ಯದ ಅಣ್ಣ, ನೌಕರಿ ಬರ್ಬೇಕಾದ್ರ 5 ಲಕ್ಷ ರೂಪಾಯಿ ಕೇಳ್ಯಾರ ಅಣ್ಣ, ಹೆಂಗ ಮಾಡ್ತಿ, ಎಲ್ಲಿ ಹೋಗ್ತಿ ಅಂದಾಗ ಅವಾಗ ಅಣ್ಣಂದ, ಯಪ್ಪ ನೀ ಯಾಕೆ ವಿಚಾರ ಮಾಡ್ತ, ನಾ ಅದೀನಿ, ನೀ ಒಟ್ಟ ನಕ್ಕೋತಿರ್ಬೇಕು, ಸಮಾಧಾನ ಹೇಳ್ತಿದ್ದ ತಮ್ಮಗ.
ಹಾ ಹಾ. ಮಾಳಿಂಗರಾಯ ಲಕ್ಷ್ಮೀದೇವಿ. ಹೌದು. ಹಾ ಹಾ. ಹೌದು. ಹಾ. ಏನ ತಾನ? ಹೌದು. ಹಾ ಹಾ. ಹೌದು. ಹೌದು. ನಾ ಎಲ್ಲ ಸಜ್ಜು ಮಾಡ್ತೀನಿ.
ವಿಚಾರ ಮಾಡಿ ಸಾವ್ಕಾರ ಮನಿಗ್ ಹೋದ.
ಹಾ.
ಊರೊಳಗ ದೊಡ್ಡ ಮನಿತನ ಇತ್ತು.
ಹೌದು.
ಆ ಮನಿತನ ಮನುಷ್ಯ ಕೇಳ್ದ, ಯಪ್ಪ ಆ 5 ಲಕ್ಷ ರೂಪಾಯಿ ಬೇಕಾಗ್ಯಾವ್ರಿ ನನಗ,
ಏನು ತಾನ? ಹಾ ಹಾ, ನನ್ನ ತಮ್ಮಗ ನೌಕರಿ ಬರುವಂತ ಟೈಮ್.
ನೌಕರಿ ಬರುವಂತ ಟೈಮ್ ನನ್ನ ತಮ್ಮಗ ತುಂಬಬೇಕಾಗ್ಯದ.
ಹೌದು.
ಯಪ್ಪ 5 ಲಕ್ಷ ರೂಪಾಯಿ ನೀವು ನನಗೆ ಕೊಟ್ಟಂದ್ರ ಇಂದಲ್ಲ ನಾಳೆ ನಿಮ್ಮ ಋಣ ಇಟ್ಕೊಳ್ಳೋದಿಲ್ಲ, ನಿಮ್ ಮನಿಯೊಳಗ ಜೀತ ಇದ್ದರೆ ನಾ ಮುಟ್ಟಿಸ್ತೀನಿ ಯಪ್ಪ ನೋಡ್ರಿ ಅಂತಿದ್ದ.
ಹೌದು. ಮುಟ್ಟಿಸ್ತೀನಿ. ಹೌದು. ಹೌದು.
ಮನಿ ಬಾಗಲು ಮುಂದ ನಿತ್ತ ಆ ಸಾವ್ಕಾರ ಮನುಷ್ಯ ಅಂದ, ಯಪ್ಪ 5 ಲಕ್ಷ ರೂಪಾಯಿ ನಿನಗೆ ಕೊಡ್ತಿದ್ದೆ ನಾ ಕರೆ ಕರೆ ಮೊನ್ನೆ ಹೊಲ ಹಿಡಿದು ನಿನ್ನೆ ಟ್ರ್ಯಾಕ್ಟರ್ ತಗೊಂಡಿನಿ, ಕರೆ ನನ್ನ ಬಲ್ಲಿ ರೊಕ್ಕಿಲ್ಲಪ್ಪ,
ಹಾ. ಏನು ತಾನ? ಹೌದು. ಹಾ ಹಾ. ಹೌದು.
ಮತ್ತೆಲ್ಲರ ಕೇಳಿ ಹೋಗಂದಾಗ ಅವಾಗ ಈ ಬಡಪಾಯಿ ಅಣ್ಣ ತಿಳ್ಕೊಂಡ, ಬಡತನ ಸಂಸಾರ ಐತಿ ಕರೆ ಬಡತನಕ್ಕ ಯಾರೂ ಕೈ ಹಿಡಿದಿಲ್ಲ, ಹೆಂಗ ಮಾಡ್ಬೇಕು, 5 ಲಕ್ಷ ರೂಪಾಯಿ ನನಗೆ ಎಲ್ಲಿ ಹುಟ್ಟುದಿಲ್ಲ, ಯಾರ ಬಲ್ಲಿ ಹೋಗಿ ವಿಚಾರ ಮಾಡಿ ಮಾರಿ ಸಾಣದ ಮಾಡ್ಕೊಂಡ ಮನ್ಯಾಗ ಬಂದ ಕೂತ.
ಹಾ ಹಾ. ಹೌದು. ಹಾ. ಹೌದು. ಹಾ. ಹೌದು. ಹೌದು.
ಅವಾಗ ತಮ್ಮಂದ, ಎಣ ರೊಕ್ಕ ಸಜ್ಜ ಆದವ ನಾನು.
ಹೌದು.
ಅವಾಗ ಅಣ್ಣ ತಾನ, ಯಪ್ಪ ನೀ ವಿಚಾರ ಮಾಡಬೇಡ, ಹೆಂಗರೆ ನಾ ತರ್ತೀನಿ.
ಹಾ. ಒಟ್ಟ. ಹಾ.
ತಾಯಿ ತಂದೆ 2 ಎಕರೆ ಹೊಲ ಇಟ್ಟು ಹೋಗಿದ್ರಿ ಇವ್ರಿಗೆ.
ಹೌದು.
ಅವಾಗ ವಿಚಾರ ಮಾಡ್ದ ಅಣ್ಣ, ಹಿಂಗಾದ್ರೆ ನನಗೆ ಯಾರು ರೊಕ್ಕ ಕೊಡುದಿಲ್ಲ, 2 ಎಕರೆ ಹೊಲ ಒಯ್ದು ಬ್ಯಾಂಕ್ ಒತ್ತಿ ಹಾಕಿ 5 ಲಕ್ಷ ರೂಪಾಯಿ ತಗೊಂಡು ಬಂದ ತಮ್ಮಗ ತುಂಬದ.
ಏನ್ ಮಾಡ್ದ? ಹೌದು. ಹೌದು.
ನೌಕರಿ ಹತ್ರಿ.
ಹಾ ಹಾ.
1 ವರ್ಷ ಹೋಯ್ತು, 2 ವರ್ಷ ಹೋಯ್ತು.
ಹೌದು.
ಅವಾಗ ನೌಕರಿಗೆ ಹೋಗ್ತಿದ್ದ ಹಂಗೆ ತಮ್ಮ ಅಣ್ಣ ವಿಚಾರ ಮಾಡ್ದ, ಭಗವಂತ ಬೀರದೇವ್ರ ಇಂದ ನಮಗ ಕಣ್ಣು ತೆರೆದಾನ, ಲಕ್ಷ್ಮೀ ಕಣ್ಣು ತೆರೆದಾಳ, ಇಂದಲ್ಲ ನಾಳೆ ಹೊಲ ಬಿಡಿಸ್ಕೋಬಹುದು ಅಂತ ಹೇಳಿ ವಿಚಾರ ಮಾಡ್ತಿದ್ದ.
ಹಾ. ಏನು? ಹೌದು. ಹಾ ಹಾ.
ಅವಾಗಂದ, ಯಪ್ಪ ಇನ್ನರೇ ನೀ ಚಂದಗೆ ನನ್ನ ಜೋಡಿ ಹೊಂದಾಣಿಕೆ ಹಾಕೊಂಡು ಹೋಗು, ಯಾವ ಉಡಾಳ ಮಂದಿ ಸಂಘ ಕಟ್ಟಬೇಡ ಅಂತ ಹೇಳಿ ತಾಕಿತ್ತು ಮಾಡಿ ಹೇಳಿ ಕಳಿಸ್ತಿದ್ದ ಅಣ್ಣ ತಮ್ಮಗ.
ಹೌದು. ಹಾ ಹಾ ಹೌದು. ಹಾ ಬುದ್ಧಿ ಹೇಳ್ತಿದ್ದ.
ಆಯ್ತ ತಿಳ್ಕೊಂಡು ವಿಚಾರ ಮಾಡಿ ಅಣ್ಣಂದ, ನಂದು ಲಗ್ನ ಆಗ್ಯದ, ಮನ್ಯಾಗ 5-6 ಮಕ್ಕಳದಾವು, ಖರೆ ನಮ್ಮ ತಮ್ಮಗ ನೌಕರಿ ಹತ್ತದ, ಆ ತಮ್ಮಗ ಚಲೋ ಮಾಡ್ಬೇಕು, ಜೋಡ್ ಮಾಡ್ಬೇಕು ಅಂತ ಹೇಳಿ ವಿಚಾರ ಮಾಡಿ ಒಂದ ಸೀಟಿ ಹೆಣ್ಣ ತೆಗೆದು, ಸಾಲಿ ಬಾಳಾಗಿತ್ತ ಹುಡುಗಿದು, ಆ ಹೆಣ್ಣ ತೆಗೆದು ಲಗ್ನ ಮಾಡಿ ಜೋಡ ಮಾಡ್ದ.
ಹಾ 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 ಹೌದು. ಹಾ ಏನ್ ಮಾಡ್ದ? ಹಾ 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 ಹೌದು. ತಮ್ಮಗ
ಆ ಹುಡುಗಿ ಸಾಲಿ ಬಾಳಾಗ್ಯದ, ತವ್ರ ಮನ್ಯಾಗ ರೊಟ್ಟಿ ಗೊತ್ತಿಲ್ಲ, ಒಣಗಿ ಗೊತ್ತಿಲ್ಲ, ಅಡಿಗೆನೇ ಹಚ್ಚಿಲ್ಲ, ಸಾಲಿನೇ ಕಲಿಸ್ಯಾರ.
ಏನು ಹಚ್ಚಿಲ್ಲ, ಹೌದು. ಹಾ ಹಾ ಏನಾಯ್ತು?
ಕರೆ ಗಂಟ ಹಾಕಿದ್ರು ಮಾಸ್ತರ್ಗ.
ಹಾ ಹಾ
ಒಂದು ತಿಂಗಳ ಹೋಯ್ತು ಸಂಸಾರ ಚಂದ, 2 ತಿಂಗಳ ಹೋಯ್ತು.
ಹೌದು. ಹಾ ಹಾ
ಅವಾಗ ಮೂರನೇ ತಿಂಗಳಿಗೆ ಹೆಣ್ಮಗಳು ಹಾಳೆ ತೆಗಿಲಕತ್ಲ.
ಯಾಕ?
ಅಣ್ಣನ ಬಾವನ ಮಕ್ಕಳು ಓಡೋಡಿ ಬರ್ತಾವು.
ಹೌದು.
ಅಕ್ಕ ಕೆಲ್ಸಕ್ಕೆ ಹೋಗ್ಯಾಳ, ಮನ್ಯಾಗ ಒಬ್ಬಕ್ಕಿನೇ 20,000 ರೂಪಾಯಿ ಮೊಬೈಲ್ ಕೈಯಾಗ, ದೊಡ್ಡದ ಟಿವಿ, ಟಿವಿ ಹಚ್ಚದಂಗೆ ಮೊಬೈಲ್ ಕೈಯಾಡ್ಸುದೇ.
ಹಾ ಹೌದು. ಹಾ ಹೌದು. ಹಾ
ಕರೆ ಮನ್ಯಾಗ ಅಡಿಗೆ ಮಾಡ್ಬೇಕು ಅನ್ನೋದು ಹೆಣ್ಮಗಳ ಬಲ್ಲಿ ಇಲ್ಲ.
ಹೌದು. ಬರುದಿಲ್ಲ, ಏನ್ ಮಾಡ್ತಾಳೋ?
ಮಕ್ಕಳು ಓಡೋಡಿ ಬಂದು, ಚಿಗವ್ವ ನಮಗ್ ರೊಟ್ಟಿ ಮಾಡು, ಅನ್ನ ಮಾಡು, ನಮಗ್ ಹೊಟ್ಟೆ ತುಂಬಿಲ್ಲ, ಏಳು ಏಳು ಅಂತ ಹೇಳಿ ಮಕ್ಕಳು ಕಿರಿಕಿರಿ ಕೊಡ್ಲಕ್ ಹತ್ತು.
ಹೌದು. ಹಾ ಮಧ್ಯಾಹ್ನದಾಗ ಊಟಕ್ಕೆ ಬಿಟ್ಟಾಗ
ಅವಾಗ ಹೆಣ್ಮಗಳು ತಿಳ್ಕೊಂಡು ನೌಕರಿದವನ್ ಹೇಳ್ತಿ, ನಮ್ಮ ಹೊಟ್ಟಿಲೇರೆ ಮಕ್ಕಳಿಲ್ಲ ಮರಿ ಇಲ್ಲ, ಎರಡೇ ಹೊಟ್ಟೆ ನಮ್ಮ, ನನ್ನ ಗಂಡಗ ಒಂದು ತಿಂಗಳಿಗೆ 50,000 ರೂಪಾಯಿ ಪಗಾರ ಅದ,
ಏನು? ಹೌದು. ಹಾ ಹೌದು. ಇವ್ರ ಜೋಡಿ ನಾವ್ ಯಾಕೆ ಇರ್ಬೇಕು?
ಯಾಕೆ ಕೂಡಿ ಹೋಗಬೇಕು?
ಹಿಂಗ ಬತ್ತ ವಿಷಯ.
ಯಾರ್ಯಾದ್ರೂ ಚಲೋ ಆಗಿತ್ತಲ್ಲ ಅಂತ ಹೆಣ್ಮಗಳ ತಲೆಯಾಗ ಬತ್ತು.
ಹೌದು ಹೌದು.
ಅವಾಗ ಗಂಡಗ ತಳ ಕರೆದು, ರೀ ಎಷ್ಟು ದಿನ ರೀ ಕೂಡಿ ಹೋಗುನ್ರಿ, ಅಡಿಗೆ ಪುರ್ತಕರೆ ಬ್ಯಾರೆ ಆಗುನು ನೋಡ್ರಿ, 1000 ವರ್ಷ ಇದ್ರ ಸಾವು ತಪ್ಪುದಿಲ್ಲ, 100 ವರ್ಷ ಇದ್ರ ಬ್ಯಾರೆ ಆಗುದು ತಪ್ಪುದಿಲ್ಲ, ಬ್ಯಾರೆ ಆಗುನ್ರಿ, ನನ್ನ ಮಾತು ಕೇಳು ಅಂತಿದ್ರು ಹೇಳ್ತಿ.
ಏನು ತಾಳ? ಹಾ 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 ಒಟ್ಟು ಬ್ಯಾರೆ ಆಗುರಿ, ಅವಾಗ ಏನಂದ?
ಅವಾಗಂದ ಮಾಸ್ತರ ತಮ್ಮ, ಅಲ್ಲ ಬಿಟ್ಟಿದ್ದವನು ಬೆಟ್ಟು ಮಾಡಿ ನಿಂದ್ರಸ್ಯಾನ ನಮ್ಮ ಅಣ್ಣ ನನ್ನ, ಎದ್ದು 2 ಎಕರೆ ಹೊಲ ಒಯ್ದು ಬ್ಯಾಂಕಿ ಒತ್ತಿ ಹಾಕ್ಯಾನ, ನೌಕರಿ ಹಚ್ಚಾನ, ಹೊಲ ಬಿಡಿಸ್ಕೊಳ್ಳೋದಾಗಿಲ್ಲ.
ಹಾ ಹಾ ಹೌದು. ನೌಕರಿ ಹಚ್ಚಾನ, ಇನ್ನ ಹೌದು
ಖರೆ ನಮ್ಮ ಅಣ್ಣನ ಬಿಟ್ಟು ಹೆಂಗ ಬರ್ಲಿ ಅಂತಿದ್ದ.
ಹೌದು.
ಅವಾಗ ಹೇಳ್ತೇನೆ, ಎಷ್ಟು ನಿಮ್ಮ ಅಣ್ಣನ ಮ್ಯಾಗ ಜೀವ ಇದ್ರ ನಿಮ್ಮ ಅಣ್ಣನ ಜೋಡಿನ ಕೂಡ್ ಹೋರಿ, ನಾ ತವ್ರ ಮನೆಗೆ ಹೊಂಟೆ ಆತ
ಏನು ತಾಳ? ಕೈಯಾಗ ಸುಟ್ಟಿಗೆ ಹಿಡಿದು ಒಂದೇ ಗಜಿಗೆ.
ತಯಾರಾದಳು.
ಹೌದು.
ಮಾಸ್ತರ್ನ ಮಾರಿ ಸಾಣದಾಯ್ತ್ರಿ.
ಯಾಕೆ ವಯಪ್ಪ ಹೆಂಡತಿ ಬಿಟ್ಟು ಹೋಗ ಅಂತ ಹೇಳಿ.
ಅವ ಅಂದ, ನಾವೊಬ್ಬ ಕನ್ನಡ ಶಾಲಿ ಮಾಸ್ತರ, ನಾನು ಹೇಳ್ತಿ ಹೋಗಿ ತವ್ರ ಮನೆ ಕೂತ ಅಂದ್ರ ಏನು ಮಾತಾಡ್ಲಕ್ಕಿಲ್ಲ, ನೋಡಲು ವಿಚಾರ ಮಾಡೋಣ ಅಂತ ಹೇಳಿ ಏನಿಂದ್ರು ನಮ್ಮ ಅಣ್ಣನ ಒಂದು ಮಾತು ಕೇಳ್ತೀನಿ ಅಂದ.
ಹಾ ಹಾ ಹೌದು. ಹಾ ಮಂದಿ ಹೌದು. ಹಾ ಹಾ ಹಾಗೆ ಕೇಳಿ ಹೋಗು.
ಯಾಕೆ ಓದ್ಲಕ್ಕಂತೇಳಿ ಸುಟ್ಗೇಸ ಒಳಗಿಟ್ಲು.
ಹೌದು ಹೌದು.
ಮೆಲ್ಲಕ್ಕ ಅಣ್ಣನ ಬಳಿ ಹೋದ.
ಹಾ ಹಾ
ಅಣ್ಣನ ಬಳಿ ತಾನ ಏನ ಯಪ್ಪ
ಹೌದು. ಹಾ ಯಾಕೆ ಹೋತಮ್ಮ ನನ್ನ ಬಳಿ ಬಂದಲ್ಲ, ಏನ್ ಕೆಲಸ?
ಯಾಕಂದ ಅಣ್ಣ, ಎಣ್ಣ ಎಷ್ಟು ದಿನ ಕೂಡಿ ಹೋಗೋಣಪ್ಪ, ಎಣ್ಣ ಅಡ್ಗೆ ಪುರ್ತಕರೆ ಬ್ಯಾರೆ ಆದ್ರ ಚಲೋ ಆದಿತ್ತಲ್ಲ.
ಹೌದು. ಹಾ ಅಣ್ಣಗೇನಾಯ್ತು ಹಿಂಗಣನ?
ಅಣ್ಣಗೆ ಇಟ್ಟ ಕೆಟ್ಟ ಆಯ್ತ್ರಿ, ಮುಗಲ ಹರ್ರ ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು. ಅರೇ
ಏ ತಮ್ಮ ಅಂದ, ಯಪ್ಪ ಇಂಥ ಬುದ್ಧಿ ನಿನ್ನ ಬಲ್ಲಿ ಯಾಕೆ ಬತ್ತ
ಹಾ ಹಿಂಗ್ಯಾಕ್ ಮಾತಾಡಕತ್ತೀಪ?
ತಮ್ಮ? ಈ ಮಾತು ಅನಬೇಡ ಯಪ್ಪ, ನನಗೆ ಕೆಟ್ಟ ಅನಿಸ್ತದ ಅನಬೇಡ ಈ ಮಾತ.
ಹಾ ಹಾ ಹೌದು
ಯಪ್ಪ ಇನ್ನೊಂದಿಷ್ಟು ದಿನ ಕೂಡಿ ಹೋಗೋನು, ಹೊಲ ಬಿಡಿಸ್ಕೊಳ್ಳೋದಾಗಿಲ್ಲ, ಬಡ್ಡಿ ಮಾಬಡ್ಡಿ ಬೆಳೆದು ಕೂತದ.
ಹೌದು. ಹಾ ಹಾ ಹೌದು
ತಮ್ಮ ನನ್ನ ಕೈ ಬಿಟ್ಟು ಹೊಕ್ಕಿ ಆತಿದ್ದ.
ಹೌದು
ಅವಾಗ ತಮ್ಮನ ಭಾವ ಬದಲಾಗಿತ್ತು.
ಹೌದು. ಹೆಂಡತಿ ಮಾತು ಕೇಳಿ ಬಂದಿದ್ದ.
ಮಂದಿನ ನರ್ಸ್ ಹೇಳ್ದ, ಎಣ್ಣ ಒಟ್ಟು ಒತ್ತು ಬ್ಯಾರೆ ಆಗೋದಂದ.
ಹೌದು, ಹಠ ತೊಟ್ಟೆ ನಿತ್ತವ.
ಒಟ್ಟು ಒತ್ತು ಬ್ಯಾರೆ ಆಗೋದಂದಾಗ ಅಣ್ಣನ ಎಟ್ಟು ಕೆಟ್ಟ ಅನಸ್ತ್ರಿ.
ಹಾ ಏನ್ ಮಾಡ್ದ ಅಣ್ಣ?
ಪಟ್ಟನ ಕಣ್ಣಾಗ ನೀರ್ ಹಾರದು ಅಣ್ಣಗ.
ಹೌದು.
ಅಣ್ಣ ತನ, ಯಪ್ಪ ಒಟ್ಟು ಬ್ಯಾರೆ ಆಗ್ಬೇಕಂತ ಹಠ ತೊಟ್ಟಿ ಅಂದ್ರ ಆಯ್ತಪ್ಪ ಬ್ಯಾರೆ ಆಗು, ಯಾರು ಬ್ಯಾಡ ಅಂದಾರ, ನನ್ನ ಪಾಲಿಗೆ ಬಂದದ, ನಾ ಭೋಗಿಸ್ಬೇಕಾಗ್ಯದ, ಯಪ್ಪ ನೀ ಬ್ಯಾರೆ ಆಗು ಅಂತ ಹೇಳಿ ಕಣ್ಣ ನೀರ್ ತಕ್ಕೊಂಡು ಎತ್ತು ಹಾದ ಅಣ್ಣ.
ಹಾ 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 ಆಯ್ತಪ್ಪ. ಹಾ ಹೌದು ಹೌದು. ನೀವರೇ. ಹೌದು.
ಬಂಧುಗಳು,
ಆಯ್ತು ಯಪ್ಪ.
ಏನು ತಮ್ಮ ಮಾಸ್ತರ್ ತನ್ನ ಹೆಂಡತಿ ಕರ್ಕೊಂಡು ಬ್ಯಾರೆಯಾಗಿ ಅಣ್ಣನ ಬಿಟ್ಟು ಹೋದ.
ಹೌದು.
ಅಣ್ಣನ ಪರಿಸ್ಥಿತಿ ಬಹಳ ಕೆಟ್ಟಾಗಿ ಹೋಯ್ತು.
ಏನಾಯ್ತು?
ಬಡ್ಡ ಮಾಬಡ್ಡಿ ಬೆಳೆದು ಕೂತು ಹೊಲ ಬಿಡಿಸ್ಕೊಳ್ಳೋದಾಗಲಿಲ್ಲ.
ಹಾ ಹಾ
ನೋಡ್ರಿ ಪರಿಸ್ಥಿತಿ ಹೆಂಗ ಬತ್ತು. ಮುಂದೆ ವಿಚಾರ ಮಾಡಿದ್ರು,
ಹಾ
ಹೊಲ ಬಿತ್ತಿದ್ರ ಹೊಲಕ್ಕೆ ಹೋಗಿದ್ರ ಯಾರು ಕೆಲಸ ಹತ್ತಲ್ದು.
ಹೌದು
ಮರ್ಯಾದೆ ಬಿಟ್ಟು ಅಣ್ಣ ಹುಚ್ಚರಂಗ ತಿರುಗಾಡ್ಲಕತ್ತ, ಹುಚ್ಚರಂಗ ತಿರುಗಾಡ್ಲಕತ್ತ.
ಹೌದು ಹೌದು.
ಹೆಂಗ ಬತ್ತ ಪರಿಸ್ಥಿತಿ ಅಂದ್ರೆ, ಮನ್ಯಾಗ ಒಂದು ಕಾಳ ಜ್ವಾಳಿಲ್ಲ, ಮುಟ್ಟಿಗೆ ಹಿಟ್ಟಿಲ್ಲ, ಪರಿಸ್ಥಿತಿ ಕೆಟ್ಟಾಗಿ ಹೋಯ್ತು.
ಹೆಂಗಾಯ್ತು? ಹೌದು. ಹಾ
ಐದಾರು ಮಕ್ಕಳು ಮನ್ಯಾಗ ಉಪವಾಸ ಬಿದ್ದಾವು.
ಹೌದು. ತಾಯಿ ಕೊಳ್ಳಿಗೆ ಬಿದ್ದಳ್ತಾವು.
ತಾಯಿ ತೊಡಿ ಮ್ಯಾಗ ಕೂತು ಮಕ್ಕಳ ತಾವು, ಯವ್ವ ನಮಗ ದಿನ ಹೊಟ್ಟೆ ತುಂಬ ಊಟ ಮಾಡಿಸ್ತಿದ್ದಿ ತಾಯಿ, ಇವತ್ತು ಯಾಕೆ ಅಡಿಗೆ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ, ಅನ್ನ ಮಾಡಿಲ್ಲ, ಯವ್ವ ಹೊಟ್ಟೆ ಹಸ್ತದ ನಮಗ, ಏಳು ಅಡಿಗೆ ಮಾಡಿ ಏಳು ಅಂತ ಹೇಳಿ ಮಕ್ಕಳು ತಾಯಿ ತಿಳಿದು ಎಬ್ಬಿಸ್ತಿದ್ದು.
ಏನತ್ತಾವು? ಹಾ ಹಾ ಹೌದು. ಹಾ ಹೌದು. ಹಾ ಹೌದು. ಅವಾಗ ಏನತ್ತ ತಾಯಿ?
ಅವಾಗ ತಾಯಿ ಮಕ್ಕಳು ಮಾರಿ ನೋಡಿ ಮಕ್ಕಳಿಗೆ ತಾಳ ತಾಯಿ, ಯಪ್ಪ ನನ್ನ ಕೈಯೊಳಗೆ ಏನದು,
ಹಾ ಹಾ ಏನತ್ತಾಳ? ಹಾ ಹಾ
ಯಪ್ಪ ಇವತ್ತು ಒಂದು ದಿನ ನೀರು ಕುಡಿದು ಮಕ್ಕಳನು, ನಿಮ್ಮಪ್ಪ ಏನರೇ ತಗೊಂಡು ಬಂದ್ರ ತಿನ್ನಾಕತ್ರಿ, ಇಲ್ಲಿಕ್ಕಂದ್ರೆ ಒಟ್ಟರು ನೀರು ಕುಡ್ದು ಇವತ್ತು ಒಂದು ದಿನ ನೀರು ಕುಡಿದು ಮಕ್ಕಳು ಅಂತ ಹೇಳಿ ತಾಯಿ ಸಮಾಧಾನ ಹೇಳಿದಳು.
ಹೌದು. ಹಾ. ಹೌದು. ಹಾ. ತಾಯಿ ಸಮಾಧಾನ ಹೇಳಿದ ಮಕ್ಕಳಿಗೆ. ಹೌದು.
ಇಟ್ಟ ಅನ್ನೋದ್ರಾಗ ಹೊರಗೆ ಹೋಗಂತ ತಂದೆ ಒಳಗೆ ಬಂದ.
ಹೌದು.
ಮಕ್ಕಳು ತಾಯಿನ ಬಿಟ್ಟು ತಂದೆ ತೆಕ್ಕಿ ಬರ್ಲತ್ತಾವು, ಯಪ್ಪ ನಮಗೇನು ತಂದೆ ತಾ ತಿನ್ನಾಕ.
ಹೌದು ಹೌದು. ಹೊಟ್ಟಿನೇ ಆ ನಮ್ಮನೆ ಹಸ್ತಿತ್ತು ಹುಡುಗರಿಗೆ.
ಅವಾಗ ಪಟ್ಟನೆ ಕಣ್ಣಾಗ ನೀರು ತಂದು ಮಕ್ಕಳಿಗೆ ಹೇಳ್ತಾನ, ಯಪ್ಪ ನನ್ನ ಬಲ್ಲಿ ಏನೈತೆ ಅಂತ ತರ್ಲಿ,
ಹಾ. ಹೌದು, ನನ್ನ ಬಲ್ಲಿನೂ ಏನೂ ಇಲ್ರಿಪ್ಪ.
ಏನೂ ಇಲ್ಲ ಯಪ್ಪ, ಇವತ್ತೊಂದಿನ ನೀರು ಕುಡಿದ ಮಕ್ಕಳನು ನಾಳೆಗೆ ಹೊತ್ತು ಹೊಂಡದ್ರಾಗ ನಿಮಗ ಹೊಟ್ಟೆ ತುಂಬ ಊಟ ಮಾಡಿಸ್ತೇನಿ, ಆನಂದದ ಊಟದಪ್ಪ, ಇವತ್ತೊಂದಿನ ನೀರು ಕುಡಿದು ಮಕ್ಕಳು ಅಂತ ಹೇಳಿ ಮಕ್ಕಳಿಗೆ ಸಮಾಧಾನ ಹೇಳಿ ನೀರು ಕುಡಿದು ಮಕ್ಕೊಂಡ್ರು.
ಹಾ ಹಾ. ನಾಳೆಗೆ ಆನಂದ. ಹೌದು. ಹೌದು. ಹಾ ಹಾ. ಸಮಾಧಾನ ಹೇಳ್ದ ಅವನು. ಹೌದು.
ನಿತ್ಯ ಹತ್ತಲಿಲ್ಲ ಸಣ್ಣ ಮಗನಿಗೆ.
ಏನ್ ಮಾಡ್ದ?
ಕನಸಿನಾಗ ಬಡಬರ್ತಿತ್ತು ಹುಡುಗ, ಯವ್ವ ಊಟ ಊಟ ಅಂತ ಹೇಳಿ.
ಹಾ ಹಾ. ಹೌದು ಹೌದು.
ಅವಾಗ ತಾಯಿಗೆ ನಿದ್ದೆ ಹತ್ತಲಿಲ್ಲ.
ಹಾ.
ತಾಯಿ ತಳ ಯಾರ ಮನೆ ಮುಂದೆ ಹೋಗಿ ನಿಂದಿರ್ಲಿ,
ಹೌದು. ಹಾ ಹಾ. ಯಾರ ಮನೆಗೆ ಹೋಗ್ಲಿ,
ಯಾರ ಮನೆಗೆ ಹೋಗಲಿ, ಮಕ್ಕಳು ಹೊಟ್ಟೆ ಹಸ್ತು ಕನಸಿನ್ಯಾಗ ಊಟ ಊಟ ಆತಾವು.
ಹೌದು. ಹೌದು.
ಹೆಂಗ ಮಾಡ್ಲಿ ಭಗವಂತ, ಎಲ್ಲಿ ಹೋಗಲಿ ಅಂದಕ್ಕಿನೇ ಹೊತ್ತು ಹೊಂಟು ತನ್ನ ತಂಗಿ ಮನೆಗೆ ಮಾಸ್ತರ್ ಹೇಳ್ತಿ ಮನೆಗೆ ಓಡೋಡಿ ಹೋದಳು ಅಕ್ಕ.
ಹಾ. ಹೌದು. ಹಾ ಹಾ. ಹೌದು. ಏನು?
ಅವಾಗ ತಳ ತಂಗಿ, ನನ್ನ ಮನ್ಯಾಗರಿ ಏನು ಇಲ್ಲವ,
ಹೌದು. ಹೌದು, ಮಕ್ಕಳ ಹೊಟ್ಟೆ ಬಹಳ ಹಸ್ತದ.
ಮಕ್ಕಳು ಹೊಟ್ಟೆ ಹಸ್ತಾವು, ಮನ್ಯಾಗರ ಏನೂ ಇಲ್ಲ, ನಿನ್ನ ಕೈಯಾರ ಒಂದು 4 ಸೋಲಿಗೆ ಜೋಳ ಇಟ್ಟರು ಕೊಡು, ಇವ ಏನಾರು ಮಾಡಿ ಹಾಕ್ತೀನಿ.
ಹಾ. ಹೌದು. ಒಂದು ಹಿಟ್ಟರ ಇದ್ರು ಕೊಡು.
ಅವಾಗ ಅಕ್ಕನ ಮಾತು ತಂಗಿ
ಹಾ ಹಾ.
ಮಾಸ್ತರ್ನ ಹೇಳ್ತಿ ಅಕ್ಕನ ಮಾತ ಕಿವ್ಯಾಗ ಹಾಕೊಳ್ಳಿಲ್ಲ.
ಹೌದು ಹೌದು.
ಮನೆ ಕೀಲಿ ಹಾಕೊಂಡು ಹೋಳ ಹಾಯ್ದು ಹಾದಳು. ಬಂಧುಗಳು, ಎತ್ತ ಕೆಟ್ಟ ಅನಿಸಿರ್ಬೇಕ ಆ ಹೆಣ್ಮಗಳಿಗೆ.
ಹೌದು ಹೌದು.
ಓಡೋಡಿ ಬಂದ ಗಂಡಗತ್ತಾಳ.
ಹಾ.
ಅಲ್ರಿ, ಎಷ್ಟು ಪರಿಸ್ಥಿತಿ ಕೆಟ್ಟ ಆಗ್ಯದಂದ್ರ ಈ ಭೂಮಿ ಮ್ಯಾಗ ನಾವ್ ಇರುವುದರೇ ಯಾಕ
ಹಾ. ಹೌದು ಹೌದು.
ವಿಚಾರ ಮಾಡಿ ಅತ್ತಾಳ.
ಹಾ ಹಾ.
ಅವಾಗಂದ ಏನಾಗ್ಯದ ಈಗಂದ, ಅಲ್ರಿ ಮಕ್ಕಳು ಹೊಟ್ಟೆ ಹಸ್ತಾವು, ನಿಂದಿ ಹಿಡಿದು ಊಟ ಹುಟ್ಟತ್ತಾವು, ಕರೆ ಮಕ್ಕಳಿಗರೆ ಏನು ತರಲ್ರಿ, ಏನು ಮಾಡಿ ಹಾಕೋನು.
ಹೌದು. ಹಾ. ಹೌದು. ಹಾ.
ಅವಾಗ ಗಂಡ ಒಂದ ಮಾತಂದ, ಅಲ್ಲ ಇವತ್ತು ಆನಂದ ಓಟದ, ಏನೋ ತರೋದು ಬೇಡ,
ಏನು ತಾನ? ಹೌದು. ಹಾ. ಹೌದು.
ಇವತ್ತು ನಾನು ನೀನು ಈ ಭೂಮಿ ಬಿಟ್ಟು ಹೋಗುವುದದ,
ಹಾ ಹಾ ಹಾ.
ಕರೆ ಮಕ್ಕಳಿಗೆ ಯಾಕೆ ಉಣಿಸೋದು?
ಹೌದು.
ನೀನು ನಾನು ಸತ್ಯ ಅಂದ್ರ ಮಕ್ಕಳು ತರದೇ ಸಕ್ಕವ್ರಿ, ಮಕ್ಕಳನ್ನ ಯಾರ ಕೈಯ ಕೊಟ್ಟು ಹೋಗೋಣ ಅಂದಳು ಹೇಳ್ತಿ.
ಹೌದು.
ಅವಾಗ ತನ್ನ ಗಂಡ ಅಲ್ಲ, ಮಕ್ಕಳು ನೀನು ಯಾಕೆ ಬಿಟ್ಟು ಹೋಗೋದು, ಮಕ್ಕಳನ್ನ ಕರ್ಕೊಂಡೇ ಹೋಗೋನು.
ಏನ ತಾನ? ಹೌದು. ಹಾ ಹಾ, ತೀರ್ಮಾನ ಮಾಡಿದ್ರಿ ಇಬ್ರು ಕೂಡಿ.
ತೀರ್ಮಾನ ಮಾಡಿ ಇಲ್ಲಿ ಯಾರು ರೊಕ್ಕ ಕೊಡುದಿಲ್ಲ, ನನ್ನ ತಮ್ಮನ ಬಳಿ ಹೋಗ್ಬೇಕಂತೇಳಿ ಓಡೋಡಿ ತಮ್ಮನ ಬಳಿ ಹಾದ.
ಹೌದು. ಹೌದು, ಏನ ತಾನ ಹೋಗಿ?
ಏ ತಮ್ಮ ಅಂದ.
ಹೌದು.
ಅವಾಗ ಎಂದೂ ಬರ್ಲಾರ ನಮ್ಮ ಅಣ್ಣ ನನ್ನ ಬಳಿ ಬಂದಾನಂತೇಳಿ ತಮ್ಮ ಓಡೋಡಿ ಬಂದ.
ಹೌದು.
ಅಣ್ಣ ಯಾಕಂದ?
ಹೌದು.
ಯಪ್ಪ ಮನೆಯಾಗ ಹೆಗ್ಗಣ ಬಹಳ ಆಗ್ಯಾವ.
ಹೌದು ಹೌದು.
ಹೇಳ್ತಾನ, ಮನ್ಯಾಗ ಹೆಗ್ಗಣ ಬಹಳ ಆಗ್ಯಾವ, ಮನೆ ಕೆದರ್ಲಕ್ ಹತ್ಯಾವು, ನಮಗ ನಿತ್ಯ ಹತ್ತಂದಪ್ಪ, ನಿನ್ನ ಕೈಯಲ್ಲಿ ಒಂದು ಕೆಟ್ಟ ಎಸದೆಣ್ಣೆ ಎಷ್ಟು ಕೊಡು.
ಹಾ ಹಾ. ಹಾ. ಹೌದು. ಹಾ, ತಮ್ಮ ಕೇಳ್ತಾನೆ ಈ ಮಾತ.
ಅವಾಗ ತಮ್ಮಂದ, ಎಣ ಯಾವಾಗ ನಿನಗ ಹೆಗ್ಗಣ ಕಣ್ಣಟ್ಟು ಬಾಳ ಆಗ್ಯದ ಅಂದ್ರ ನಡಿ ಅಂಗಡಿಗೆ ಹೋಗೋಣ ಅಂತ ಹೇಳಿ ಅಂಗಡಿದಾರ ಬಲ್ಲಿ ನಿತ್ಯ ಕೇಳ್ದ.
ಹೌದು. ಹಾ ಹಾ. ಹೌದು. ಹಾ. ಏನು ತಾನ?
ನಮ್ಮ ಅಣ್ಣನ ಮನ್ಯಾಗ ಹೆಗ್ಗಣ ಬಾಳ ಆಗ್ಯಾವ್ರಿ, ಎಣ್ಣೆ ಕೊಟ್ರ ಖಾತ್ರಿ ಕೆಟ್ಟ ಇಸದ ಎಣ್ಣೆ ಕೊಡ್ಬೇಕು, ರೊಕ್ಕ ಬೇಕಾದ ಹೋಗಲಕ್ಕಂದ.
ಹೌದು. ಹಾ. ಹೌದು.
ಯಾಕ ಹೋಗ್ಲಕ್ಕಂತೇಳಿ ಅಂಗಡಿದಾರ ಆ ಇಸದ ಎಣ್ಣೆ ಕೊಟ್ಟ.
ಹಾ. ಹೌದು.
ತಮ್ಮ ತನ್ನ ಕೈಯಲ್ಲಿ ಎತ್ತಿ ಅಣ್ಣನ ಕೈಯ ಕೊಟ್ಟ. ಎಣ್ಣ ಇನ್ನ ಆರಾಮ ನಿತ್ತಿ ಮಾಡಿ ಹೋಗು ಅಂದ.
ಹೌದು.
ಕರೆ ತಮ್ಮಗ ತಿಳಿಲಿಲ್ಲ, ನಮ್ಮ ಅಣ್ಣ ಇದಕ್ಕೆ ಹೋಯ್ತಾನಂತ ತಮ್ಮಗ್ ಗೊತ್ತಾಗ್ಲಿಲ್ಲ.
ಹೌದು. ಹಾ.
ಅಣ್ಣ ಓಡೋಡಿ ಬಂದು 1 ಕಿಲೋ ಅಕ್ಕಿ ತಗೊಂಡು ಮನೆಯೊಳಗೆ ಹೆಂಡ್ತಿಗೆ ತಾನ, ಏನ ಇವತ್ತು ಆನಂದದ ಊಟ ಅದ, ಇವತ್ತು ಹೊಟ್ಟೆತುಂಬ ಊಟ ಮಾಡುವುದದ, ಕರೆ ಅನ್ನಕ್ಕೆ ಇಡು, ಅನ್ನಕ್ಕೆ ಇಟ್ಟ ಅನ್ನ ಕುದೀತಿರ್ತದ, ಅವಾಗ ಇದನ್ನ ಇಸ ಹಾಕು ಅನ್ನದೊಳಗ.
ಹೌದು. ಏನು ತಾನ? ಹೌದು. ಹೌದು. ಹಾ. ಹೌದು. ಅನ್ನದೊಳಗ. ಹೌದು.
ಮಕ್ಕಳಿಗೆ ಗೊತ್ತಾಗಬಾರ್ದು, ಮಕ್ಕಳಿಗೆ ಸಂಶಯ ಬರಬಾರ್ದು, ಹಂಗ ಅಡಿಗೆ ಆಗಬೇಕು ಅಂದ.
ಹಾ. ಹೌದು. ಹೌದು. ಹೌದು.
ಯಾಕ ಹೊಲಕ್ಕರಿ ಅಂದಕಿನಿ.
ಹಾ.
ಅನ್ನ ಕುದೀತಿತ್ತು, ಹೆಣ್ಮಗಳು ಧೈರ್ಯ ಬಿಟ್ಟಿದ್ಳು, ಇದು ನಮ್ಮದು ಕೊನೆ ಜಾತ್ರೆ ಅದ ಅಂತ ಹೆಣ್ಮಗಳು ತಿಳ್ಕೊಂಡಿದ್ಳು.
ಹೌದು. ಹಾ. ಹೌದು.
ಆಯ್ತ್ರಿ ತಿಳ್ಕೊಂಡು ಒಲಿ ಮ್ಯಾಗ ಅನ್ನಕ್ಕಿಟ್ಲು.
ಹಾ.
ಅನ್ನ ಕುದೀತಿತ್ತು, ಅನ್ನದೊಳಗೆ ವಿಷ ಹಾಕಿ ಮ್ಯಾಲ ಪ್ಲೇಟ್ ಮುಚ್ಚಿದಳು.
ಹೌದು.
ಅವಾಗ ಮಕ್ಕಳು ಗಂಗಾಳ ಹಿಡ್ಕೊಂಡು ಓಡೋಡಿ ಬಂದು ತಾಯಿ ಮುಂದೆ ಕೊಟ್ಟಾವು. ಯವ್ವ ಮೊದಲು ನನಗ ನೀಡು, ಯವ್ವ ಹೊಟ್ಟೆ ಹಸ್ತದ ಮೊದಲು ನನಗ ನೀಡು.
ಮೊದಲು. ಹೌದು. ಹಾ.
ಗಂಗಾಳ ಹಿಡ್ಕೊಂಡು ಮಕ್ಕಳು ತಾಯಿ ಮುಂದೆ ಕೂತಾವು.
ಹೌದು. ಅವಾಗ ಏನಂತ ತಾಯಿ?
ಅವಾಗ ತಾಯಿ ಮಕ್ಕಳಿಗೆ ತಳ, ಯಪ್ಪ ನಿಮ್ಮಪ್ಪ ಹೊರ ಹೋಗ್ಯಾನೋ, ಒಟ್ಟಿಗೆ ಊಟ ಮಾಡುದಲ್ಲ, ಯಪ್ಪ ಯಾಕೆ ಅವಸರ ಮಾಡ್ತಿರೋ, ಸ್ವಲ್ಪ ತಡೀರಿ ತಡೀರಿ ತಡೀರಿ.
ಹಾ. ಬರ್ಲಿ, ಹೆಸರು ಕೂಡ ಊಟ ಮಾಡ. ಹಾ. ಹೌದು, ತಡ್ಕೊಳ್ರಿ. ಹಾ ಹಾ.
ಮಕ್ಕಳಿಗೆ ಸಮಾಧಾನ ಹೇಳಿದ್ರು.
ಅಷ್ಟೊತ್ತಿಗೆ.
ಒಳಗ ಬಂದ ಗಂಡ, ಯಾಕ ಅಡಿಗೆ ಆಗ್ಯದನೋ?
ಹಾ.
ಅಡಿಗೆ ಆಗ್ಯದ್ರಿ.
ಹೌದು.
ಆ ಮಕ್ಕಳಿಗೆ ಕೊಡು ಗಂಡ.
ಹಾ.
ತಗೊಂಬ ಒಟ್ಟಿಗೆ ಊಟ ಮಾಡುದು, ಕುಂಡ್ರು ಕುಂಡ್ರು ಅಂತ ಹೇಳಿ ಎಲ್ಲಾರು ಒಟ್ಟಿಗೆ ಕೂತ್ರು, ಗಂಗಾಳ ಇಟ್ಕೊಂಡ್ರು.
ಕೂತ್ರು. ಹೌದು.
ತಾಯಿ ನೀಡ್ಕೊತ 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 4-5 ವರ್ಷದ ಕೂಸ, ಆ ಕೂಸಿಗೆ ನೀಡ ಹೊತ್ನ್ಯಾಗ ಕಣ್ತುಂಬ ಕೂಸಿನ ಮಾರಿ ನೋಡಿ ಕಣ್ಣಾಗ ನೀರು ದಳ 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 ತಂದಳು.
ಹಾ. ಹೌದು. ಏನಾಯ್ತು? ಹೌದು ಹೌದು.
ಕಣ್ಣಾಗ ನೀರು ಬಂದು ಅವಾಗ ಕುತ್ಕೊಂಡು ಕೂಸ ತಾಯಿಯನ್ನು ನೋಡ್ತು.
ಹಾ. ಹಾ. ಹೌದು, ತಾಯಿ ಮುಖ ನೋಡಿ ಆತದ.
ಅವಾಗ ತಾಯಿಗತ್ತದ, ಯವ್ವ ಇವತ್ತು ಹೊಟ್ಟೆ ತುಂಬ ಊಟದ, ಯವ್ವ ಇವತ್ತು ಆನಂದದ ಊಟದ, ತಾಯಿ ನಿನ್ನ ಕಣ್ಣಾಗ ನೀರು ಯಾಕವ?
ಹಾ. ಹಾ ಹಾ. ಇಷ್ಟ ಆನಂದದ ಊಟದ. ಹಾ. ಹೌದು. ಹೌದು.
ಸಣ್ಣ ಮಗು ಕೇಳಿದಾಗ ಯಾಕೂ ಇಲ್ಲಪ್ಪ ಅಂತೇಳಿ ಗಬ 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 ಊಟ ಮಾಡಿದ್ರು.
ಹಾ. ಎಲ್ಲರೂ ಕೂಡಿ
ಊಟ ಮಾಡಿದ್ರು. ಸಣ್ಣ ಕೂಸ ಎರಡೇ ಎರಡು ತುತ್ತು ತಿನ್ನಿತ್ತು.
ಹಾ.
ತಾಯಿ ಕಣ್ಣಾಗ ನೀರು ತರುದು ನೋಡಿ ಏನೋ ಆಗ್ಯದ, ಏನೋ ಐತಿ ಇದ್ರಾಗ ಅಂತೇಳಿ ಊಟ ಮಾಡ್ಲಿಲ್ಲ ಕೂಸ.
ಊಟ ಮಾಡ್ಲಿಲ್ಲ ಹುಡುಗ. ಹೌದು.
ಲಟ್ಟ ಪಿಟ್ಟಿ ಲಟ್ಟ ಪಿಟ್ಟಿ ಒದ್ದಾಡ್ಲಕ್ ಹತ್ರು.
ಹೌದು.
ತಾಯಿ ಒದ್ದಾಡ್ಲಕ್ ಹತ್ತಾಳ, ಅಣ್ಣದಿರು ಒದ್ದಾಡ್ಲಕ್ ಹತ್ತಾರ.
ಹಾ, ತಂದಿ.
ಅವಾಗ ತಂದು ಒದ್ದಾಡ್ಲಕ್ ಹತ್ತಾನ.
ಹಾ.
ಕೂಸತ್ತು ನಮ್ಮ ಮನ್ಯಾಗ ಏನ ಆಗ್ಯದ, ಯಾಕ ಒದ್ದಾಡ್ಲಕ್ ಹತ್ಯಾರ, ನಮ್ಮ ಮನ್ಯಾಗ ಏನ ಆಗ್ಯದ, ನಾ ಯಾರ ಬಲ್ಲಿ ಹೋಗ್ಲಿ ಅಂದವನ ಕೂಸ ನಮ್ಮ ಕಾಕನ ಮನೆಗೆ ಹೋಗ್ಬೇಕತ್ತ.
ಹೌದು. ಹಾ. ಹಾ ಹಾ.
ಓಡೋಡಿ ಕಾಕನ ಮನೆಗೆ ಹೋಯ್ತ್ರಿ.
ಹೌದು ಹೌದು.
ರಾತ್ರಿ 12 ಆಗ್ಯದ, ರಾತ್ರಿ 12 ಆಗ್ಯದ.
ಹಾ ಹಾ.
ಕೂಸ ಬಾಗಲ ಬರ್ತದ, ಕಾಕ ಹೇಳು ನಮ್ಮ ಮನ್ಯಾಗ ಏನ ಆಗ್ಯದ, ಚಿಗಪ್ಪ ಹೇಳು ನಮ್ಮ ಮನ್ಯಾಗ ಏನ ಆಗ್ಯದ.
ಹೌದು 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 ಹೌದು.
ಕೂಸ ಒದರಿ ಒದರಿ ಹೊಸ್ತಲ ಕತ್ತಲೆ ಕೊಟ್ಟು ಪ್ರಾಣ ಬಿಡ್ತು ಬಂಧುಗಳೇ.
ಹಾ. ಹಾ ಹಾ. ಮುಂದೆ ಏನಾಯ್ತು?
ಮುಂಜಾನೆ ಎದ್ದು ನೋಡ್ತಾನ ಕಾಕ, ಎತ್ತರ ಹುಚ್ಚದ ನಮ್ಮ ಅಣ್ಣ ರಾತ್ರಿ ಬಾರದ ಕೂಸಿನ ತಂದು ನಮ್ಮ ಮನೆ ಮುಂದೆ ಬಿಟ್ಟಾನ, ಏನ ಆಗ್ಯದ ನಾನು ಕೂಸಿಗೆ ಅಂತ ಹೇಳಿ ಕೂಸನ್ನು ಎತ್ಕೊಂಡು ನೋಡ್ದ.
ಹಾ ಹಾ. ಹಾ. ಹೌದು. ಹಾ.
ಕೂಸ ಹೆಡಕ್ ಹೋಗಿತ್ತು, ಬಾಯಾಗ ರಗತ್ತು ಹೊಂಟತ್ತು.
ಹೌದು ಹೌದು.
ಅವಾಗ ತಿಳ್ಕೊಂಡ, ಏನೋ ಗಲತ್ತು ಮಾಡಿದಲ್ಲ ಅಪ್ಪ, ಏನೋ ಆಗ್ಯದ ತಿಳ್ಕೊಂಡು ಕೂಸನ್ನು ಎತ್ಕೊಂಡು ಓಡೋಡಿ ಅಣ್ಣನ ಮನೆಗೆ ಬಂದ.
ಹಾ ಹಾ. ಹೌದು. ಹಾ. ತಮ್ಮ.
ಅಣ್ಣನ ಮನೆಗೆ ಬಂದು ನೋಡ್ತಾನ, ಅಣ್ಣ ತಟ್ಟಿ ಬಿದ್ದಾನ, ಅಣ್ಣನ ಹೇಳ್ತ ತಟ್ಟಿ ಬಿದ್ದಾನ, ಮಕ್ಕಳ ತಟ್ಟಿ ಬಿದ್ದಾವು.
ಹೌದು. ಹಾ. ಅಣ್ಣನ. ಹೌದು.
ಅವಾಗ ನಿತ್ತು ಬೋರೋಡಿ ಕಣ್ಣಾಗ ನೀರ್ ತಂದಂದ, ಅಣ್ಣ ಗಲತ್ತು ಮಾಡಿದಲ್ಲ ಅಪ್ಪ, ನನ್ನ ಕೈಯಾರ ಇಸ ಕೊಟ್ಟು ನಿನ್ನ ಜೀವ ಹೊಡೆದಲ್ಲೋ ಅಣ್ಣ, ನಾ ಯಾಕಿರ್ಬೇಕು ಭೂಮಿ ಮ್ಯಾಗ, ನಾ ಇರುದಿಲ್ಲ, ನಾನು ಬರ್ತೀನಿ ಅಂತ ಹೇಳಿ ಉಳಿದ ಇಸ
ಹಾ ಹಾ. ಏನ ತಾನ? ಹಾ ಹಾ. ಹೌದು. ಹೌದು. ಹಾ.
ತಮ್ಮ.
ಆ ತಮ್ಮ ತಿಂದು ಅಣ್ಣನ ತೆಕ್ಕಿ ಬಡದು ಪ್ರಾಣ ಬಿಟ್ಟ ಬಂಧುಗಳೇ.
ಹೌದು ಹೌದು.
ಎದರಿಂದ?
ಇದು ಅಣ್ಣ ತಮ್ಮರು ಸಂಸಾರ ಚಂದಾಗಿ ನಡೀತು, ಒಂದು ಹೆಣ್ಣಿನ ಹಿಂಗಾಯ್ತು.
ಹಾ ಹಾ ಹೌದು.
ಹಾ.
ತಮ್ಮನ ಹೆಂಡತಿ ನೋಡಿದ್ರು ಕೂಡಿ ಹೋಗಿದ್ರೆ ಈ ಪರಿಸ್ಥಿತಿ ಬರ್ತಿದ್ದಿಲ್ಲ.
ಹಾ.
ಎಷ್ಟು ಕೆಟ್ಟಾಗಿರ್ಬೇಕು.
ಆ ಪರಿಸ್ಥಿತಿ ಬರ್ಲಿಕ್ಕಂದ್ರೆ ನೀವು ಇಲ್ಲಿ ಹಾಡ್ತಿದ್ದಿಲ್ಲ.